ಜೈ ಶ್ರೀರಾಮ್, ಜೈ ರಾಯಣ್ಣ. ನಮಸ್ಕಾರ ನಮ್ಮ ಬಿಜಾಪುರ ಮಂದಿಗೆ. ನಾ ನಿಮ್ಮ ಚೋಟ Sanmeet ರೀ. ನಮ್ಮ ತಂಗಿ ನೋಡ್ರಿ, ನಾ ಸಣ್ಣಕ್ಕಿದಾಳ, ಹೆಂಗ ಎಮ್ಮಿಗೆ ನೀರು ಕುಡ್ಸಾಕತ್ತಾರ್ರಿ. ಮೂಕ್ ಪ್ರಾಣಿ ಮ್ಯಾಗ ಭಾಳ ಜೀವ ಅದಾಳ್ರಿ ನಮ್ಮ ತಂಗಿ. ಈಗ ನೋಡ್ರಿ, ನಮ್ಮ ತಂಗಿ ಆಡಿನ ರೂಮ ಸ್ವಚ್ಛ ಮಾಡಕತ್ತಾಳ್ರಿ. ಇಲ್ಲಿ ನೋಡ್ರಿ, ನಮ್ಮ ಮಾಮನ ಮಗಳು ಡುಮ್ಮವ್ವ ನೀರ್ ಕುಡು ಅಂದ್ರ ಎಷ್ಟೊತ್ತು ಮಾಡ್ತಾಳ್ರಿ. ಇಬ್ರು ವಾರ್ಗಿನ ಅದಾರ ಕರೆ, ನಮ್ಮ ತಂಗಿಗೆ ಮತ್ತು ನಮ್ಮ ಮಾಮನ ಮಗಳಿಗೆ ಭಾಳ ವ್ಯತ್ಯಾಸ ಐತ್ರಿ. ಜಿಗದಾಡ್ದೊಂದು ಗೊತ್ತೈತ್ ನೋಡ್ರಿ ನಮ್ಮ ಡುಮ್ಮೋಗ್. ಈ ಗೊಂಬಿ ನಮ್ಮ ತಂಗಿ ಫ್ರೆಂಡ, ಅದನ್ನ ಹೆಂಗ್ ಜಳಕ ಮಾಡ್ಸಾಕತ್ತಾಳ ನೋಡ್ರಿಪ್ಪ. ಗೊಂಬಿನ ಈ ಪರಿ ಜಳಕ ಮಾಡ್ಸಾಕತ್ತಾಳ ಅಂದ್ರ ನಮ್ಮ ತಂಗಿ ಇನ್ ಮನುಷ್ಯರಿಗೆ ಎಟ್ ಮಾಡಿಸ್ತಿರ್ಬೇಕ್ರಿ. ಸಣ್ಣ ಹುಡುಗರ್ನ ಎರ್ದಂಗ್ ಮಾಡಕತ್ತಾಳ ನೋಡ್ರಿಪ್ಪ ನಮ್ಮ ತಂಗಿ. ಈಗ ನೋಡ್ರಿ, ನಮ್ಮ ಮಾಮನ ಮಗಳ ಕುಬ್ಬ ಬೇಕು ಆದ್ ಬೇಕಂತ ಹೇಳಿ ಬೆನ್ ಹತ್ತೆ ಇರ್ತಾಳ್ರಿ. ಇಟ್ಟೆಲ್ಲ ಕೊಟ್ರನು ಮತ್ ನನಗ ಹೊಡಿತಾಳ್ರಿ. ನಮ್ ತಂಗಿ ನೋಡ್ರಿಪ್ಪ, ಎಷ್ಟು ಚಂದ ಚಪಾತಿ ಮಾಡಕತ್ತಾಳ. ಎಲ್ಲಾರು ಹಿಟ್ಟ ಮತ್ತೆ ಎಣ್ಣೆ ಹಚ್ಚಿ ಮಾಡಿದ್ರ ನಮ್ಮ ತಂಗಿ ಸ್ಪೆಷಲ್ ನೀರ್ ಹಚ್ಚಿ ಮಾಡಕತ್ತಾಳ್ರಿ. ನಮ್ಮ ತಂಗಿ ಮಾಡಿದ್ದು ಚಪಾತಿ ಬರೇ ಮಾಮಗಳಿಗೆ ಅಷ್ಟೇ ರೀ ಇವು. ನಮ್ಮ ತಂಗಿ ನೋಡ್ರಿ, ಹಿರಿಯ ಮನುಷ್ಯರ್ಗತ್ಲೆ ಎಷ್ಟು ಚಂದ ತಲೆ ಕಟ್ಕೊಂಡಾಳ್ರಿ. ಈಕಿ ನೋಡ್ರಿಪ್ಪ, ನಮ್ಮ ಡುಮ್ಮ ಬಾಯಿ ಬಿಟ್ಕೊಂಡ್ ಹೆಂಗ್ ಕೂತಾಳ. ಪೋಸ್ ಕೊಟ್ಟು ಫೋಟೋ ತಕೊಳ್ದು ರೀಲ್ಸ್ ಮಾಡೋದಕ್ಕೆ ಭಾಳ ಶಾನೆ ನೋಡ್ರಿ ಈಕಿ.
ಓ ಸೌಕಾರ್ತಿ, ಏನ ಚಂದ ನೀ ಕಾಣ್ತಿ. ಓ ಸೌಕಾರ್ತಿ.
ನಾ ಬಂದ್ರ ಸಾಕ್ರಿ, ಬರೇ ನನ್ನ ಜೋಡೆ ಜಿಗಿದಾಡ್ದ ಮಾಡ್ತೈತ್ರಿ ಇದು. ಇಷ್ಟು ಹೇಳಿ ಇವತ್ತಿನ ವಿಡಿಯೋ ಮುಗಿಸ್ತೀನಿ ರೀ. ನಾ ನಿಮಗೆ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್.